ನನ್ನ ಜೀವನದಲ್ಲಿ ಹಿಂಗಾಗಿ ಹೋಗ್ಬಿಡ್ತಲ್ಲ, ಹಿಂಗೆ ನಡೆದ್ಬಿಡ್ತಲ್ಲ, ಇಂಥವ್ರು ಹಿಂಗೆ ಆಟ ಆಡ್ಬಿಡ್ತಲ್ಲ, ಹಿಂಗೆ ನನಗೆ ಮೋಸ ನಡೆದ್ಬಿಡ್ತಲ್ಲ. ಬರೀ ನೀನು ಯೋಚನೆ ಮಾಡುವಂಥದ್ದು ಏನಾಗಿದೆ ಅಂದರೆ ಬರೀ ಒಂದು ಫೇಲ್ಯೂರ್ ಬಗ್ಗೆ ಮಾತ್ರ ಯೋಚನೆ ಮಾಡ್ತಿದ್ಯಾ. ನನ್ನ ಬದುಕಲ್ಲಿ ನೋಡು, ನಿನ್ನ ಬದುಕಲ್ಲಿ ನೀನು ಇನ್ನೂವರೆಗೂ ಕೂಡ ಯಾಕೆ ಸೋಲ್ತಾ ಇದೆಯಾ ಗೊತ್ತಾ? ನೀನು ಯೋಚನೆ ಮಾಡುವಂಥದ್ದು ಬರೀ ಫೇಲ್ಯೂರ್ ಬಗ್ಗೆ ಮಾತ್ರ ಆಗಿದೆ. ನನ್ನ ಜೀವನದಲ್ಲಿ ಹಿಂಗಾಗಿ ಹೋಗ್ಬಿಡ್ತಲ್ಲ, ಹಿಂಗೆ ನಡೆದ್ಬಿಡ್ತಲ್ಲ, ಇಂಥವ್ರು ಹಿಂಗೆ ಆಟ ಆಡ್ಬಿಟ್ರಲ್ಲ, ಹಿಂಗೆ ನನಗೆ ಮೋಸ ನಡೆದ್ಬಿಡ್ತಲ್ಲ. ಬರೀ ನೀನು ಯೋಚನೆ ಮಾಡುವಂಥದ್ದು ಏನಾಗಿದೆ ಅಂದರೆ ಬರೀ ಒಂದು ಫೇಲ್ಯೂರ್ ಬಗ್ಗೆ ಮಾತ್ರ ಯೋಚನೆ ಮಾಡ್ತಿದ್ಯಾ, ನನ್ನ ಬದುಕಲ್ಲಿ ಹಿಂಗೆ ನಡೆದ್ಬಿಡ್ತಲ್ಲ ಅಂತ. ಆದರೆ ನೀನು ಏನು ಮಾಡ್ಬೇಕಂತ ಅಂದರೆ ನಿನ್ನ ಗುರಿನ ನೀನು ಮುಟ್ಟಬೇಕು, ಬದುಕಲ್ಲಿ ಏನಾದರೂ ನೀನು ಮಾಡಬೇಕಂತ ಅಂದರೆ ಅದ್ರ ಬಗ್ಗೆನೇ ಯೋಚನೆ ಮಾಡಿಕೊಂಡು ಸಮಯವನ್ನು ವ್ಯರ್ಥ ಮಾಡೋದನ್ನು ಮೊದಲು ನಿಲ್ಲಿಸ್ಬಿಡು. ನಾನು ಗೆಲ್ಲೋದೇ ಇಲ್ಲ, ನನ್ನ ಬಾಳಲ್ಲಿ ಏನೂ ಆಗೋದೇ ಇಲ್ಲ ಅನ್ನೋದನ್ನು ಮೊದಲು ತಲೆಯಿಂದ ತೆಗೆದಾಕ್ಬಿಡು. ಯಾಕಂತ ಅಂದರೆ ನಿನಗೆ ನೀನೇ ಇನ್ಸ್ಪೈರ್ ಆಗಿರಬೇಕು. ನಿನ್ನಲ್ಲಿ ಒಂದು ಶಕ್ತಿ ಅನ್ನೋದಿದೆ. ಇವಾಗ ನಿನಗೆ ಒಂಟಿತನ ಕಾಡ್ತಾ ಇದೆ, ಇವಾಗ ನಿನ್ನ ಜೊತೆಗೆ ಯಾರೂ ಇಲ್ಲ, ಇವಾಗ ನೀನು ನಂಬಿದವರೆಲ್ಲ ಬಣ್ಣ ಬಯಲಾಗಿದೆ. ಯಾಕಂದರೆ ಯಾರನ್ನೂ ಕೂಡ ನಂಬೋಕೆ ನಿನಗೆ ಇಷ್ಟ ಇಲ್ಲ, ಬರಬಾರ್ದು ಕಷ್ಟಗಳು ಎದುರಾಗಿದೆ. ಜೀವನದಲ್ಲಿ ದುಡ್ಡಿನ ಕೊರತೆ ಆಗಿರ್ಬೋದು, ಕೆಲಸದ ಕೊರತೆ ಆಗಿರ್ಬೋದು, ಅಥವಾ ಮತ್ತೊಂದು ಇನ್ನೊಂದು ಏನೋ ಒಂದು ಆರೋಗ್ಯ ಸಮಸ್ಯೆ ಆಗಿರ್ಬೋದು. ಆದರೆ ಈಗಿನ ಸಮಯದಲ್ಲಿ ನಿನ್ನ ಜೊತೆ ಯಾರೂ ಸಹ ಇಲ್ಲ. ಯಾರೇ ಇದ್ರೂ ಕೂಡ ಕೆಲವರು ಇದ್ದಾರೆ, ಪಾಪ ಅವರು ನಿನ್ನ ಸಹಾಯ ಮಾಡುವಷ್ಟು ಕೂಡ ಅವರಿಗೆ ಶಕ್ತಿ ಇಲ್ಲ. ಭಾಳ ಅಂದರೆ ಒಂದೆರಡು ಸಮಾಧಾನದ ಮಾತುಗಳನ್ನು ಕೆಲವ್ರಿಗೆ ಆಡ್ಬೋದು, ಕೆಲವ್ರಿಗೆ ಅದು ಕೂಡ ಇಲ್ಲ. ಆದರೆ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ನಿನಗೆ ನೀನೇ ಇನ್ಸ್ಪೈರ್ ಆಗಬೇಕು. ಯಾವ ರೀತಿ ಬದುಕಬೇಕಂತ ಅಂದರೆ ಇವತ್ತೇನು ನೀನು ಯೋಚನೆ ಮಾಡ್ತಾ ಇದೆಯಲ್ಲ, ನನ್ನ ಬಾಳಲ್ಲಿ ಹಿಂಗಾಯ್ತು, ಹಿಂಗೆ ನಡೆದ್ಬಿಡ್ತು, ಇಷ್ಟು ಕಷ್ಟ ಇದೆ, ಹಿಂಗಾಗ್ಬಿಡ್ತಲ್ಲ, ಏನೋ ಒಂದು ದುಡ್ಡಿನ ವಿಷಯದಲ್ಲೇ ಮೋಸ ನಡೆದಿದೆ ಅನ್ಕೊಳ್ಳೋಣ, ಏನೋ ಒಂದು ಆಗಿದೆ ಅಂತ ಅನ್ಕೊಳ್ಳೋಣ. ಅದ್ರ ಬಗ್ಗೆನೇ ಯೋಚನೆ ಮಾಡಿಕೊಂಡು ದೇವ್ರು ಅದನ್ನು ಕೊಡಲಿ, ಮುಂದೆ ನೋಡೋಣ, ಮುಂದೆ ಮಾಡೋಣ. ಬೇಡ, ದೇವ್ರನ್ನ ನಂಬಿದೆಯಲ್ವಾ, ಶ್ರೀ ರಾಯರನ್ನ ಸಂಪೂರ್ಣವಾಗಿ ನಂಬಿದೆಯಲ್ವಾ, ಕಲಿಯುಗದ ಕಾಮಧೇನು ನಮ್ಮ ರಾಯರನ್ನ ನಂಬಿದೆಯಲ್ವಾ, ಅವ್ರ ಪಾದಕ್ಕೆ ಬಿಟ್ಟಿದೆಯಲ್ವಾ, ಬಿಟ್ಬಿಡು ಅದನ್ನು. ಅವ್ರ ಪಾದಕ್ಕೆ ಬಿಟ್ಟಿದೆಯಲ್ವಾ, ನೀನೇನು ಮಾಡ್ಬೇಕು ಅನ್ನೋದ್ರ ಬಗ್ಗೆ ಯೋಚನೆ ಮಾಡು. ಯಾಕಂದರೆ ಒಂದು ಕಂಡಂಥ ಕನಸನ್ನು ನೀನು ಮುಟ್ಟಬೇಕು, ನೀನು ಕಂಡಂಥ ಕನಸು ನನಸಾಗಬೇಕು, ಗುರಿನ ನೀನು ಮುಟ್ಟಬೇಕು, ನಿನ್ನ ಮನೆಯವರು ನಿನ್ನ ನೋಡಿ ಹೆಮ್ಮೆ ಪಡಬೇಕು, ಅಥವಾ ನಿನ್ನ ಆತ್ಮಕ್ಕೆ ಒಂದು ತೃಪ್ತಿ ಅಂತ ಅನ್ನಿಸ್ಬೇಕು. ಈ ಭೂಮಿ ಮೇಲೆ ನಾನು ಬಂದ ಮೇಲೆ ನಾನು ಏನೋ ಒಂದು ಮಾಡ್ದೆಪ್ಪ ಅಂತ ನಿನಗೆ ಅನಿಸ್ಬೇಕಂತ ಅಂದರೆ ನೀನು ಮೊದಲು ಏನು ಮಾಡ್ಬೇಕಂದ್ರೆ ಕಷ್ಟಗಳ ಬಗ್ಗೆ ಯೋಚನೆ ಮಾಡಬೇಡ. ನಿನ್ನ ಯೋಚನೆ ಏನಂತ ಅಂದರೆ ಕಷ್ಟಗಳ ಕಡೆಗೆ ಹೋಗ್ತಾ ಇದೆ, ಅದನ್ನು ಬಿಟ್ಟು ಯಾವಾಗ ನಿನ್ನ ಪ್ರಯತ್ನ ನಿನ್ನ ಗುರಿ ಕಡೆಗೆ ಇದನ್ನ ಮಾಡು, ಅದು ಎಲ್ಲವೂ ಕೂಡ ಮುಚ್ಚೋಗುತ್ತೆ. ಇದು ನಿನ್ನ ಗುರಿನ ನೀನು ಮುಟ್ಟು, ಆ ಕಷ್ಟಗಳೇನು ಲೆಕ್ಕಕ್ಕೆ ಬರಲ್ಲ ಅವಾಗ, ಅದು ಎಲ್ಲವೂ ಕೂಡ ಹೋಗುತ್ತೆ. ಒಂದು ಗೆಲುವು ಸಾವಿರ ಕಷ್ಟಗಳನ್ನ ಮರೆಸುತ್ತೆ, ಸಾವಿರ ನೋವುಗಳನ್ನು ಮರೆಸುತ್ತೆ. ಆ ಗೆಲುವನ್ನ ನೀನು ಮುಟ್ತೀಯ, ಆದರೆ ನಿನ್ನಲ್ಲಿ ಎಲ್ಲ ಸಾಮರ್ಥ್ಯನೂ ಇದೆ. ಇದು ನಿನಗೆ ಹೇಳ್ತಾ ಇರ್ತಕ್ಕಂಥದ್ದು ನಾನು, ಎಲ್ಲ ಸಾಮರ್ಥ್ಯ ನಿನ್ನಲ್ಲಿದೆ. ಪ್ರಯತ್ನ ಕಡಿಮೆ ಆಗ್ತಾ ಇದೆ, ಪ್ರಯತ್ನ ಕಡಿಮೆ ಆಗ್ತಾ ಇದೆ. ಇದು ಸತ್ಯವಾಗ್ಲೂ ಹೇಳ್ತಾ ಇದ್ದೀನಿ. ನಿನ್ನ ಫೋಕಸ್ ಏನಿದ್ರೂ ಕೂಡ ಫೇಲ್ಯೂರ್ ಬಗ್ಗೆ ಆಗ್ತಾ ಇದೆ, ಸಕ್ಸಸ್ ಕಡೆ ಹೋಗ್ತಾ ಇಲ್ಲ ನೀನು.
ನೋಡು, ಒಂದು ಮಾತನ್ನ ನಾನು ಹೇಳೋಕೆ ಇಷ್ಟಪಡ್ತೀನಿ, ದೇವರು ನಿನ್ನಿಂದ ಏನೋ ಒಂದು ಮಾಡಿಸ್ಬೇಕಂತ ನಿರ್ಧಾರ ಮಾಡಿಬಿಟ್ಟಿದ್ದಾರೆ ಅವ್ರೀಗ. ನಿನಗೆ ಒಂದು ಗೆಲುವನ್ನ ಕೊಡ್ಬೇಕಂತ ಅವ್ರ ಇಚ್ಛೆ ಆಗಿದೆ, ದೇವ್ರದ್ದು ಇಚ್ಛೆ ಆಗಿರೋದಕ್ಕೇನೆ ನಿನ್ನ ಬಾಳಲ್ಲಿ ಏನು ಕೂಡ ದೇವರ ಇಚ್ಛೆ ಇಲ್ದಂಗೆ ನಡೆಯೋದಿಲ್ಲ, ಎಲ್ಲವೂ ಕೂಡ ನಡೆಯುತ್ತೆ. ಫಸ್ಟು ಯಶಸ್ಸು ಹಂಗೆ ಸಿಗೋದಿಲ್ಲ, ಅವಮಾನಗಳನ್ನ ನೋಡಬೇಕು, ಕಷ್ಟಗಳನ್ನ ನೋಡಬೇಕು, ನಂಬಿದವರಿಂದ ಕೂಡ ನಡೆಯುತ್ತೆ, ಎಲ್ಲವನ್ನೂ ನಡೆಯುತ್ತೆ. ಯಾರನ್ನ ನಂಬೋಕ್ಕೂ ಕೂಡ ಭಯ ಬಂದ್ಬಿಡುತ್ತೆ, ಯಾರ ಹತ್ರ ಏನು ಮಾತಾಡೋಕ್ಕೂ ಕೂಡ ಭಯ ಬಂದ್ಬಿಡುತ್ತೆ. ಇದೆಲ್ಲವೂ ಕೂಡ ನಿನ್ನ ಸರಿದಾರಿಲಿ ದೇವ್ರು ತರ್ತಾ ಇರ್ತಾರೆ, ಬೇರೆ ಏನಿಲ್ಲ ಇದರಲ್ಲಿ, ಬೇರೆ ಏನಿಲ್ಲ. ನಿನ್ನನ್ನು ನೀನು ಇನ್ಸ್ಪೈರ್ ಆಗಿ ತಗೊಂಡು ನಾನು ಮಾಡ್ತೀನಿ ಇವತ್ತಿಂದ, ನಾನು ಗುರುರಾಯರನ್ನ ನಂಬಿದ್ದೀನಿ, ನಾನು ಏನೋ ಒಂದು ಮಾಡ್ತೀನಿ. ಯಾಕಂದರೆ ಗುರುರಾಯರಿಗೆ ಎಲ್ಲ ರೀತಿಯ ಭಕ್ತರು ಕೂಡ ಇದ್ದಾರೆ, ಕಷ್ಟದಲ್ಲಿರೋರೇ ಹೆಚ್ಚಾಗಿದ್ದಾರೆ ರಾಯರಿಗೆ. ಯಾಕಂದರೆ ರಾಯರವರ ಕಷ್ಟಗಳಿಗೆ ಪರಿಹಾರ ಕೊಡ್ತಾ ಇದ್ದಾರೆ. ಎಲ್ಲರೂ ಕೂಡ ರಾಯರನ್ನ ಯಾಕೆ ಅಷ್ಟೊಂದು ಪ್ರೀತಿಸ್ತಾರಂತ ಅಂದರೆ ರಾಯರು ಅವರ ಕಷ್ಟಗಳಿಗೆ ಪರಿಹಾರ ಕೊಡ್ತಾ ಇದ್ದಾರೆ. ಜೊತೆಗೆ ನಮ್ಮ ಪ್ರಯತ್ನ ಬೇಕಲ್ಲ. ಇವಾಗ ಕುಂತ ಜಾಗದಲ್ಲೇ ದೇವರು ನಮಗೆ ಊಟ ತಂದು ಕೊಟ್ಬಿಡ್ಲಿ, ನೀರು ತಂದು ಕೊಟ್ಬಿಡ್ಲಿ ಅಂತ ಅಂದರೆ ಹೆಂಗಾಗತ್ತೆ? ಆಗಲ್ಲ ಅಲ್ವಾ? ತಪ್ಪಾಗ್ಬಿಡುತ್ತೆ ಅದು. ದೇವರು ಬಂದು ನಮಗೆ ಕೊಡೋದಂದರೆ ತಪ್ಪಾಗ್ಬಿಡುತ್ತೆ. ಒಂದು ಹೆಜ್ಜೆ ಮುಂದೋಗೋದು, ಅಪ್ಪ ನನಗೆ ನೋವಿಂದ ಸಾಕಾಗ್ಬಿಟ್ಟಿದೆ, ಇದನ್ನ ಮರೆತು ನಾನು ಏನೋ ಒಂದು ಮಾಡ್ತೀನಿ, ನನಗೆ ದಾರಿ ತೋರಿಸ್ಬಿಡಿ, ದಾರಿ ತೋರಿಸ್ಬಿಡಿ, ನಿಮ್ಮ ಮೇಲೆ ಬಿಟ್ಬಿಟ್ಟಿದ್ದೀನಿ, ಇನ್ಮೇಲೆ ಅದನ್ನು ನೆನಪೇ ಮಾಡ್ಕೊಳ್ಳಲ್ಲ. ನನಗೆ ನೋವುಗಳು ನೆನಪಾದಾಗೆಲ್ಲ ಶ್ರೀ ರಾಯರನ್ನ ನೆನಪು ಮಾಡ್ಕೊತೀನಿ. ಅದು ಬೇಕಾದಾಗಿರ್ಬೋದು, ಮನಸ್ಸಿನ ನೋವು ಬೇಕಾದಾಗಿರ್ಬೋದು, ಅದು ಏನೇ ನೆನಪಾದಾಗಲೂ ಕೂಡ ನಾನು ರಾಯರನ್ನ ನೆನಪು ಮಾಡ್ಕೋತೀನಿ. ರಾಯರ ಭಕ್ತರಲ್ವಾ, ರಾಯರನ್ನ ನೆನಪು ಮಾಡ್ಕೋಬೇಕಾಗತ್ತೆ. ನಿಮ್ಮ ಇಷ್ಟ ದೇವರು ಯಾರು ಇರ್ತಾರೋ ಅವ್ರನ್ನ ನೆನಪು ಮಾಡ್ಕೊಳ್ಳಿ, ತಪ್ಪಿಲ್ಲ ಇದರಲ್ಲಿ, ಆಯಿತಾ? ಆದರೆ ಬರೀ ನಾನು ಸೋಲ್ತೀನಿ, ಬರೀ ಸೋಲಿನ ಬಗ್ಗೆನೇ ಯೋಚನೆ ಮಾಡೋದನ್ನ ಬಿಟ್ಟಾಗಲೇ ನೀವು ಬದುಕಲ್ಲಿ ಏನೋ ಒಂದು ಮಾಡ್ತೀರಾ, ಏನೋ ಒಂದು ಮಾಡ್ತೀರಾ. ಅಷ್ಟು ಆತ್ಮವಿಶ್ವಾಸವನ್ನು ನೀವು ತುಂಬ್ಕೋಬೇಕಾಗತ್ತೆ. ಈ ಕಲಿಯುಗದಲ್ಲಿ ಸುಮ್ಮನೆ ಬದುಕಕ್ಕಾಗೋದಿಲ್ಲ. ನಾವು ಏನಾದರೂ ಈ ಕುರ್ಚಿಗಳು ಬರುತ್ತೆ, ಏನಾದರೂ ಒಂದು ನಿರ್ಜೀವಿಗಳಾಗಿತ್ತಂದ್ರೆ ಎಲ್ಲನೂ ಕೂಡ ಭಗವಂತನ ಇಚ್ಛೆಯಿಂದ ನಡೀಲಿ ಅಂತ ಇದ್ವಿ. ಈಗ ಹೆಂಗಂತ ಅಂದರೆ ನಮ್ಮ ಬದುಕಲ್ಲಿ ಫೇಲ್ಯೂರ್ ಅನ್ನೋದು ಭಗವಂತ ತೋರಿಸ್ತಾನೆ, ಒಂದು ಪಾಠ ಅದು. ಈಗ ನಾವು ನಿರ್ಜೀವಿಗಳಾಗಿದ್ವಿ ಅಂತ ಅಂದರೆ ಎಲ್ಲನೂ ಕೂಡ ಭಗವಂತ ಎಲ್ಲನೂ ಮಾಡ್ತಾ ಇದ್ವಿ. ಯಾರೋ ಬಂದು ನಮ್ಮನ್ನ ಕುರ್ಚಿನ ಇಲ್ಲಿರೋ ಚೇರ್ನ ಆ ಕಡೆ ಇಡ್ತಾ ಇದ್ರು, ಇನ್ನೊಂದು ಕಡೆ ಇಡ್ತಾ ಇದ್ರು, ಏನೇ ಆಗಿರ್ಬೋದು, ಒಂದು ಗ್ಲಾಸ್ ಅಂತ ಅನ್ಕೊಳ್ಳಿ, ಅದನ್ನು ತಗೊಂಡೋಗಿ ಇನ್ನೊಂದು ಅಡುಗೆ ಮನೇಲಿ ಇಡುವಂಥದ್ದು, ಇನ್ನೊಂದು ಕಡೆ ಇಡುವಂಥದ್ದು ಮಾಡ್ತಿದ್ರು. ನಾವು ಹಂಗಲ್ವಲ್ಲ, ಮಾತಾಡೋಕೆ ಬರುತ್ತೆ, ಕಣ್ಣಿದೆ, ಕಿವಿ ಇದೆ ಅಲ್ವಾ? ನಾವೇನು ಮಾಡ್ಬೇಕಂದ್ರೆ ಏನು ಮಾಡಬೇಕು ಏನು ಮಾಡಬಾರ್ದು ಅನ್ನೋದು ಸ್ವತಃ ನಾವು ಅರ್ಥ ಮಾಡ್ಕೋಬೇಕು. ಇಲ್ಲಿ ಏನಾಗುತ್ತಂದ್ರೆ ತುಂಬ ಜನಗಳು ಏನಾದರೂ ನಿನ್ನ ಬಾಳಲ್ಲಿ ಏನಾದರೂ ಕೆಟ್ಟದ್ದು ನಡೀತಾ ಇದ್ರೆ ನೋಡಿ ನಗೋರು ಜಾಸ್ತಿ ಇರ್ತಾರೆ, ಇನ್ನೊಂದು ಸ್ವಲ್ಪ ನಿನ್ನ ಉರಿದುಂಬಿಸ್ತಾರೆ, ಅದನ್ನೇ ಮಾಡು ಇದನ್ನೇ ಮಾಡು ಅಂತ. ಖಂಡಿತ ನಿನಗೆ ಯಾರು ಕೂಡ ಇಲ್ಲೇ ನಿನ್ನ ಈ ದಾರಿಲಿ ನಡಿ ಇದಾಗತ್ತೆ ಅಂತ ಹೇಳೋರು ತುಂಬ ಕಮ್ಮಿ. ಆ ಥರ ಯಾರಾದರೂ ನಿನ್ನ ಜೀವನದಲ್ಲಿದ್ದರೆ ಅದನ್ನು ದೇವ್ರು ಕೊಟ್ಟಿದ್ದಾನಂತ ಅನ್ಕೊಂಬಿಡು, ದೇವರೇ ಕೊಟ್ಟಿದ್ದಾನಂತ ಅನ್ಕೊಂಬಿಡು. ನೀನು ಬೇಜಾರಾಗ್ತೀಯೋ ಇನ್ನೊಂದಾಗ್ತೀಯೋ ನನಗೆ ಗೊತ್ತಿಲ್ಲ, ಒಂದು ಒಳ್ಳೆ ರೀತಿಲಿ ದುಡ್ಡನ್ನು ಮಾಡು ಸ್ವಲ್ಪ. ಈ ಪ್ರಪಂಚದಲ್ಲಿ ದುಡ್ಡಿಗಿರುವಂಥ ಬೆಲೆ ಮತ್ತೆ ಯಾರಿಗೂ ಕೊಡೋದಿಲ್ಲ.
ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ನಮ್ಮ ದೃಷ್ಟಿಲಿ ದೇವರಿದ್ದಾರೆ, ಒಳ್ಳೆತನ ಇದೆ, ಒಳ್ಳೆತನ ಕೂಡ ಅಪಾರವಾಗಿರಲಿ, ಒಳ್ಳೆತನ ಇರಲಿ, ಒಳ್ಳೆತನ ಇರಬೇಕು, ದೇವ್ರ ಮೇಲೆ ಭಕ್ತಿ ಇರಬೇಕು, ಇದೆಲ್ಲವೂ ಕೂಡ ನಿಜ, ಇದೆಲ್ಲವೂ ಕೂಡ ಇರಲಿ, ಇದು ಯಾವತ್ತೂ ಕೂಡ ದೂರ ಆಗಬಾರ್ದು, ಅಹಂಕಾರ ಬರಬಾರ್ದು, ದುರಹಂಕಾರ ಬರಬಾರ್ದು, ಯಾರಿಗೂ ಕೂಡ ಸಾಧ್ಯವಾದಷ್ಟು ಕೂಡ ಕೆಟ್ಟದ್ದನ್ನು ಬಯಸ್ದಂಗೆ ಇರಬೇಕು, ಇದು ತುಂಬ ಒಳ್ಳೇದು, ಇದೆಲ್ಲವೂ ಕೂಡ ಇರಬೇಕು. ಇದೆಲ್ಲವೂ ಕೂಡ ತೆಗೆದಾಕಿ ದುಡ್ಡು ಮಾಡುವಂತ ನಾನು ಹೇಳ್ತಾ ಇಲ್ಲ. ಆದರೆ ನಿನಗೆ ಒಂದು ಬೆಲೆ ಅನ್ನೋದು ಸಿಗಬೇಕು ಅಂತ ಅಂದರೆ ಸ್ವಲ್ಪ ದುಡ್ಡನ್ನು ಮಾಡು. ದುಡ್ಡನ್ನು ಮಾಡ್ಬೇಕಂದ ತಕ್ಷಣ ನೀನೇನು ಯುದ್ಧನೇ ಮಾಡಬೇಕಾಗಿಲ್ಲ, ಯುದ್ಧ ಮಾಡಬೇಕಾಗಿಲ್ಲ. ನೀನು ಕಂಡಂಥ ಕನಸಿನ ಬಗ್ಗೆ ಒಂದು ಇದನ್ನ ಇಟ್ಕೊಂಡ್ಬಿಡು, ಆ ಕಡೆ ಸಾಗು, ಆ ಕಡೆ ಫೋಕಸ್ ಮಾಡು, ನಿನ್ನ ಗುರಿ ಕಡೆಗೆ ನೀನು ಫೋಕಸ್ ಮಾಡು, ಖಂಡಿತ ಗೆಲ್ತಿ. ಯಾಕೆ ಗೆಲ್ಲೋದಿಲ್ಲ? ಗುರಿನೇ ಇಲ್ಲಪ್ಪ ನಿನ್ನ ಜೀವನದಲ್ಲಿ ಅಂದ್ರೆ ಗುರಿನ ಮುಟ್ಕೋ, ಗುರಿನ ಒಂದು ಇದು ಮಾಡ್ಕೋ ಮನಸ್ಸಲ್ಲಿ. ರಾಯರೇ ನನಗೊಂದು ನನ್ನ ಜೀವನದಲ್ಲಿ ಏನಾದರೂ ಒಂದು ನನ್ನ ಜೀವನ ಸಾರ್ಥಕ ಅಂತ ಅನ್ನಿಸ್ಬೇಕು, ಆ ಥರ ನಾನು ಮಾಡಬೇಕು ರಾಯರೇ, ಏನೋ ಒಂದು ದಾರಿ ತೋರಿಸಿ, ನಾನು ಏನು ಮಾಡಿದರೆ ಉದ್ಧಾರ ಆಗ್ತೀನಿ, ನನ್ನ ಬಾಳನ ನೀವೇ ಉದ್ಧಾರ ಮಾಡಬೇಕು, ನಾನೇನು ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳನ್ನ ಕಟ್ಟಬೇಕಾಗಿಲ್ಲ ರಾಯರೇ, ತುಂಬ ನೊಂದಿದ್ದೀನಲ್ಲ, ಒಂದು 4 ದಿನ ಆದರೂ ಕೂಡ ನಾನು ಕೂಡ ನೆಮ್ಮದಿಯಿಂದ ನಗ್ನಗ್ತಾ ಮಾತಾಡಿಕೊಂಡು ನನ್ನ ಹಣೆ ಬರನೇ ಇಷ್ಟ ಅಂತ ಮಾತಾಡಿದವ್ರ ಮುಂದೆ ಸ್ವಲ್ಪನಾದರೂ ಕೂಡ ನಾನು ಏನಾದರೂ ಮಾಡಬೇಕು, ಓ ಏನೋ ಮಾಡಿದ್ರು ಅಂತ ಆದರೂ ಕೂಡ ಅನಿಸೋ ಥರ ನೀವು ಮಾಡಬೇಕು. ಇದನ್ನು ತಗೋ, ರಾಯರೊಂದು ದಾರಿನ ತೋರಿಸ್ತಾರೆ, ನಮ್ಮೆಲ್ಲರ ಬಾಳಿಗೆ ದಾರಿ ದೀಪ ಅವರು, ದಾರಿ ದೀಪ ಗುರುರಾಯರು ಇದನ್ನೇ ಹೇಳ್ತಾ ಇರ್ತಕ್ಕಂಥದ್ದು. ಶ್ರೀರಾಯರು ಬೃಂದಾವನವನ್ನು ಪ್ರವೇಶ ಮಾಡಿ ನಮ್ಮೆಲ್ಲರಿಗೂ ಕೂಡ ಒಂದು ಶಕ್ತಿನ ತುಂಬ್ತಾ ಇದ್ದಾರೆ, ಧೈರ್ಯವನ್ನು ತುಂಬ್ತಾ ಇದ್ದಾರೆ, ಕೈ ಹಿಡಿದು ಕಾಪಾಡ್ತಾ ಇದ್ದಾರೆ. ಆದರೆ ರಾಯರೇನಂತಾರ ಅಂದರೆ ಪ್ರಯತ್ನ ಪಡು, ಸ್ವಲ್ಪ ಪ್ರಯತ್ನ ಪಡು, ಬದಲಾವಣೆ ಜಗದ ನಿಯಮ ಅಂತ ಹೇಳ್ತಾರೆ. ಆ ಬದಲಾವಣೆ ಒಳ್ಳೆ ರೀತಿಲಿ ಆಗಲಿ ಅಂತ ನಾನು ಹೇಳೋದು, ನಾನು ಬಯಸೋದಿಷ್ಟೇ, ಬದಲಾವಣೆ ಜಗದ ನಿಯಮ ಅಂತ ಹೇಳ್ತಾರೆ. ಅದೇ ರೀತಿ ಆ ಬದಲಾವಣೆ ಒಳ್ಳೆ ರೀತಿಲಿ ಆಗಬೇಕು. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ನೀನು ಮನಸ್ಸು ಮಾಡಿದರೆ ಏನೂ ಸಹ ಆಗಲ್ಲ ಅನ್ನುವಂಥದ್ದು ಇಲ್ವೇ ಇಲ್ಲ. ಒಂದು ಒಳ್ಳೆಯ ಉದ್ದೇಶದಿಂದ ನೀನು ಒಂದು ಒಳ್ಳೆ ಗುರಿನ ಇಟ್ಕೊಂಡು ಫೋಕಸ್ ಮಾಡ್ತೀನಿ ಅಂತ ಅಂದರೆ ಖಂಡಿತ ಗೆಲ್ತೀಯ, ಗೆಲ್ಲಿಸ್ತಾರೆ ದೇವರು. ಆದರೆ ಏನಾಗ್ತಾ ಇದೆ ಗೊತ್ತಾ, ಆತ್ಮವಿಶ್ವಾಸವನ್ನು ಕಳ್ಕೊತಾ ಇದೆಯಾ, ಕಣ್ಣೀರು ಹಾಕೊಂಡು ಕುಗ್ತಾ ಇದೆಯಾ, ಪ್ರಯತ್ನ ಮಾಡ್ತಾ ಇಲ್ಲ. ನೀನೇನು ಮಾಡ್ತಾ ಇದೀಯ ಅಂದರೆ, ಅಯ್ಯೋ ನನ್ನ ಭಾಳ ಲಿಂಗಾಯ್ತು, ನನ್ನ ಹತ್ರ ದುಡ್ಡಿಲ್ಲ, ಬೇರೆಯವ್ರ ಹತ್ರ ಎಲ್ಲ ಇದೆ, ದುಡ್ಡಿದ್ರೆ ಏನಾದರೂ ಮಾಡ್ಬೋದು, ನನ್ನ ಹತ್ರ ದುಡ್ಡೇ ಇಲ್ಲ ಅಂದರೆ ನಾನು ಏನು ಮಾಡಲಿ, ಏನಾಗುತ್ತೆ ನನ್ನಿಂದ, ಅಯ್ಯೋ ಮಾಡೋಕ್ಕೆ ಹಲವಾರು ರೀತಿಯ ದಾರಿಗಳಿದೆ, ಹಿಂಗೆ ಅನ್ಕೋಬೇಡ, ದುಡ್ಡಿದ್ದವರೇ ಮಾಡ್ತಾರೆ, ಜನ ಬೆಂಬಲ ಇದ್ದವರೇ ಮಾಡ್ತಾರೆ. ಜನ ಬೆಂಬಲ ಇದ್ದರೂ ಕೂಡ ಗುರುವಿನ ಅನುಗ್ರಹ ತುಂಬ ಮುಖ್ಯ, ದೇವರ ಆಶೀರ್ವಾದ ತುಂಬ ಮುಖ್ಯ ಇಲ್ಲಿ. ನಾನು ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ನಿನಗೆ ಗುರುವಿನ ಆಶೀರ್ವಾದನೂ ಇದೆ, ದೇವರ ಆಶೀರ್ವಾದನೂ ಇದೆ, ತಂದೆ ತಾಯಿಗಳ ಗುರು ಹಿರಿಯರ ಆಶೀರ್ವಾದನೂ ಕೂಡ ಇದೆ. ಈ ಹಾಳಾದ ಫೇಲ್ಯೂರ್ ಬಗ್ಗೆ ತೆಗೆದು ತಲೆಯಿಂದ ತೆಗೆದು ಬಿಸಾಕು ಫಸ್ಟು, ತೆಗೆದು ಬಿಸಾಕು ಫಸ್ಟು. ಮುನ್ನುಗ್ಗು, ಇವತ್ತಿಂದ ಒಂದು ಒಳ್ಳೆಯ ಉದ್ದೇಶದಿಂದ ಮುನ್ನುಗ್ಗು. ಇವತ್ತಿಂದ ನಿನ್ನ ಬುದ್ಧಿವಂತಿಕೆನ ಬಳಸ್ಕೋ. ಆ ಬುದ್ಧಿವಂತಿಕೆ ಹೆಂಗಾಗಿತ್ತಂದ್ರೆ ಒಳ್ಳೆತನದಲ್ಲಿ ಮುಳುಗೋಗ್ಬಿಟ್ಟು ಎಲ್ಲರಿಗೂ ಒಳ್ಳೇದನ್ನೇ ಬಯಸೋಕೆ ಹೋಗ್ತಾ ಇದ್ದೇವೆ. ಎಲ್ಲರಿಗೂ ಒಳ್ಳೇದನ್ನ ಬಯಸು, ಬೇಡ ಅಂತ ಹೇಳಲ್ಲ, ಆದರೆ ನೀನು ಮೋಸ ಹೋಗೋಷ್ಟು ಬೇಡ, ದಯವಿಟ್ಟು ಬೇಡ. ನೀನು ಮೋಸ ಹೋಗೋಷ್ಟು ಬೇಡ. ಮೋಸ ಹೋಗ್ತೀನಂತ ಅಂದರೆ ಕ್ಷಣಕ್ಕೊಂದು ಬಣ್ಣವನ್ನು ಬದಲಾಯಿಸಿ ನಿನ್ನ ತುಂಬಾ ಬಳಸ್ಕೊಂಡ್ಬಿಡ್ತಾರೆ ಇಲ್ಲಿ ಜನಗಳು. ಸತ್ಯವಾಗ್ಲೂ ಹೇಳ್ತೀನಿ, ಅನುಭವದ ಮಾತು ಹೇಳ್ತಾ ಇದ್ದೀನಿ ನಾನು, ಸುಮ್ಮನೆ ಹೇಳ್ತಾ ಇಲ್ಲ ನಿನಗೆ. ದಯವಿಟ್ಟು ಕೂಡ ಇವತ್ತು ಹೇಳ್ತಾ ಇರುವಂತಹ ಮಾತನ್ನು ತಲೆಯಲ್ಲಿಟ್ಕೊಂಡು ನೀನು ಕೂಡ ನಗ್ನಗ್ತಾ ಇವತ್ತು ನಿನಗೆ ಹೆಂಗಿರ್ಬೇಕಂದ್ರೆ ನಿನ್ನಲ್ಲಿ ಒಂದು ಏನೋ ರೋಷ ಬರಬೇಕಂತ ಹೇಳ್ತಾ ಇಲ್ಲ, ಉತ್ಸಾಹ ಬರಬೇಕು, ಉತ್ಸಾಹ ಬರಬೇಕು. ನಾನು ಮಾಡ್ತೀನಿ, ನಾನು ಮಾಡ್ತೀನಿ. ಇವತ್ತಿಂದ ಯಾವುದೋ ಒಂದು ಮರ ಒಣಗೋಗ್ತಾ ಇದೆ ಅಂದರೆ ಅದನ್ನು ಚಿಗುರ್ಬೇಕು, ಅದು ವಾಪಸ್ಸು, ಆಯಿತಾ? ಹೆಮ್ಮರವಾಗಿ ನಿಲ್ಲಬೇಕು. ಇವತ್ತೊಂದು ಪುಟ್ಟ ಗಿಡ ಆಗ್ಬಿಟ್ಟಿದೆಯಾ ನೀನು, ಹೆಂಗಾಗ್ಬಿಟ್ಟಿದೆಯಾ ಅಂದರೆ ಬೇರೆಯವ್ರಿಗೆಲ್ಲ ನೆರಳನ್ನು ಕೊಡ್ತಾ ಇದ್ದೆ. ಒಂದು ಸಮಯದಲ್ಲಿ ಎಲ್ಲರಿಗೂ ನೆರಳು ಕೊಡ್ತಾ ಇದ್ದೆ. ಏನಾಗ್ಬಿಟ್ಟಿದೆ, ಬಂದವರೆಲ್ಲ ಕೊಂಬೆ ಕೈ ಹಾಕೋದು, ಇನ್ನೊಂದಕ್ಕೆ ಹಾಕೋದು, ಏನೇನೋ ಮಾಡಿ ಒಟ್ಟಿನಲ್ಲಿ ನಿನ್ನ ಏನು ಮಾಡಿದ್ರು ಏನೂ ಇಲ್ದಂಗೆ ಮಾಡಿಬಿಟ್ಟಿದ್ದಾರೆ. ಒಂದು ಕಟ್ಟಿಗೆ ಥರ ನಿಂತ್ಕೊಂಡ್ಬಿಟ್ಟಿದೀಯ ಅಷ್ಟೇ, ಒಂದು ಕಟ್ಟಿಗೆ ಥರ ನಿಂತ್ಕೊಂಡ್ಬಿಟ್ಟಿದೀಯ. ಜನರಿಗೆ ಅದು ಒಂದು ರಫ್ ಆಗಿ ಕಟ್ಟಿಗೆ ಕಾಣಿಸ್ತಾ ಇದೆ ಅಷ್ಟೇ, ಬಟ್ ಅದರಲ್ಲಿರುವಂಥ ನೋವು ಯಾರಿಗೂ ಕಾಣಿಸ್ತಾ ಇಲ್ಲ. ಆದರೆ ದೇವರಿಗೆ ಅರ್ಥ ಆಗಿದೆ, ದೇವರಿಗೆ ಅರ್ಥ ಆಗಿದೆ ನೀನೇನು ಕಷ್ಟಪಟ್ಟಿದೀಯಾ, ಮತ್ತೊಬ್ಬರ ಕಷ್ಟಕ್ಕೆ ನೀನೆಷ್ಟು ಸ್ಪಂದಿಸ್ತಾ ಇದ್ದೆ, ನಿನ್ನ ನೋವೇನು, ನಿನ್ನ ಮನಸ್ಸೇನು, ಎಲ್ಲವೂ ಕೂಡ ದೇವರಿಗೆ ಗೊತ್ತಿದೆ. ಆದರೆ ಮತ್ತೆ ಚಿಗುರ್ತೀನಿ. ಒಂದು ಗಿಡ ನೋಡಿದ್ರೆ ನೀವು, ಗಿಡ ಹೆಂಗೆ ಮಾಡುತ್ತೆ ಹೇಳಿ? ಸೂರ್ಯ ಎಷ್ಟೇ ಬಿಸಿಲನ್ನ ಕೊಟ್ಟರು ಕೂಡ ಆ ಸೂರ್ಯ ನೀಡುವಂಥ ಬಿಸಿಲು ಸೂರ್ಯನ ಕಿರಣವನ್ನೇ ಆಹಾರವನ್ನಾಗಿ ಸ್ವೀಕರಿಸಿ ಅವು ಚಿಗುರುತ್ತೆ. ನಾನು ತುಂಬ ದಿನಗಳಿಂದ ಒಂದು ವಿಡಿಯೋದಲ್ಲೂ ಕೂಡ ಹೇಳಿದ್ದೆ ಇದು. ಗಿಡ ಮರಗಳು ದೇವರು ನೀಡುವಂತಹ ಒಂದು ಬಿಸಿಲನ್ನೇ ಆಹಾರವನ್ನಾಗಿ ಸ್ವೀಕರಿಸಿ ಅವು ಹೆಮ್ಮರವಾಗಿ ಬೆಳೆದು ನಿಲ್ಲುತ್ತೆ. ಕರೆಕ್ಟ್ ಅಲ್ವಾ? ಅದೇ ರೀತಿ ನೀನು ಕೂಡ ಫೇಲ್ಯೂರ್ನ ತುಳಿದು ಎದ್ದು ನಿಲ್ಲು, ಗೆಲ್ತೀಯ. ಗೆಲ್ಲೇ ಇಲ್ಲ ಅಂತ ಅಂದರೆ ನಿನ್ನ ಜೀವನಕ್ಕೆ ಏನು ಅರ್ಥ ಇರುತ್ತೆ? ಇಲ್ಲಿ ಗೆಲ್ಲಿಲ್ಲಪ್ಪ, ಏನೋ ಆಗ್ಬಿಡ್ತು, ನಿನ್ನ ಜೀವನಕ್ಕೆ ಏನೋ ಆಗ್ಬಿಡ್ತು, ಏನು ಅರ್ಥ ಇರುತ್ತೆ? ಏನು ಅರ್ಥ ಇರುತ್ತೆ? ನಾಳೆ ದಿನ ನಿನ್ನ ದೇಹ ಏನೋ ಮಣ್ಣಲ್ಲಿ ಮಣ್ಣಾಯ್ತು ಅಂತ ಅನ್ಕೊಳ್ಳೋಣ, ಆತ್ಮ ಎಲ್ಲ ಸುತ್ತಾಡೋಕ್ಕೆ ಶುರು ಮಾಡ್ತಪ್ಪ. ಅಯ್ಯೋ ನಾನು ಏನು ಮಾಡಲೇ ಇಲ್ವಲ್ಲ, ನನ್ನ ಕಷ್ಟಪಟ್ಟರಲ್ಲ ಹಿಂಗೆ ಇದ್ದಾರೆ, ನನ್ನ ದೇಹನೂ ಮಣ್ಣಲ್ಲಿ ಮಣ್ಣಾಗ್ಬಿಡ್ತು, ನನ್ನ ಆತ್ಮ ಇಲ್ಲಿ ಸುತ್ತಾಡ್ತಾ ಇದೆ, ನನ್ನ ಕೈ ಬೀಸಿದ್ರು ಅವ್ರಿಗೆ ಬಡಿಯಲ್ಲ, ಕಾಲು ಬೀಸಿದ್ರು ಬಡಿಯಲ್ಲ, ನನ್ನ ಮಾತು ಅವ್ರಿಗೆ ಕೇಳಲ್ಲ, ಏನಾಗುತ್ತೆ ಅವಾಗ? ಅವಾಗಲೂ ನೋವು ಪಡೋದೇ ನೀನು. ಅವಾಗ ನೋವು ಪಡೋದನ್ನು ಈಗಿರೋಂಥ ನೋವನ್ನ ತೆಗ್ದಾಕಿ ಇವಾಗ ಏನಾದರೂ ಮಾಡು ಅಂತ ನಾನು ಕೈ ಮುಗಿದು ಕೇಳ್ಕೊತೀನಿ, ಕೈ ಮುಗಿದು ಕೇಳ್ಕೊತೀನಿ. ಯಾಕಂತ ಅಂದರೆ ನಾನು ಹೇಳುವಂಥದ್ದು ಏನಂದರೆ, ಎಲ್ಲ ಸಾಮರ್ಥ್ಯ ಇದ್ದು ಕೂಡ ನೀನು ಕುಗ್ಗಿ ಹೋಗ್ತಾ ಇದೆಯಲ್ಲ, ಅದಕ್ಕೋಸ್ಕರ ಈ ಮಾತುಗಳನ್ನು ಇವತ್ತು ಹೇಳ್ತಾ ಇದ್ದೀನಿ. ಬೇಜಾರಾದರೆ ತಪ್ಪಿದ್ರೂ ಕೂಡ ಕ್ಷಮೆ ಇರಲಿ, ಆದರೆ ನನಗನ್ಸೋ ಮಟ್ಟಿಗೆ ನಾನು ನಿನಗೆ ಒಂದು ಒಳ್ಳೆಯದನ್ನು ಹೇಳ್ತಾ ಇದ್ದೀನಿ ಅಂತ ನನ್ನ ಮನಸ್ಸು ಹೇಳ್ತಾ ಇದ್ದ. ಇವತ್ತಿಂದ ಈ ಕ್ಷಣದಿಂದ ಶ್ರೀರಾಯರೇ, ನನಗೆ ಬದುಕಲ್ಲಿ ಏನು ನಡೀತ ಅನ್ನೋದ್ರ ಬಗ್ಗೆ ಬೇಡ, ಇನ್ಮೇಲೆ ನಾನು ಒಳ್ಳೆ ದಾರಿಲಿ ನಡೀತೀನಿ, ಒಳ್ಳೆ ಕೆಲಸವನ್ನು ಮಾಡ್ತೀನಿ, ನನಗೂ ಕೂಡ ಒಂದು ಒಳ್ಳೆ ದುಡಿಮೆನ ಕೊಟ್ಟು ಒಂದಿಷ್ಟು ನೆಮ್ಮದಿನ ಕೊಟ್ಟು, ನನ್ನ ಸೋಲನ್ನು ನೋಡಿ ನಗ್ತಾ ಇದ್ದಾರಲ್ಲ ಅವ್ರ ಮುಂದೆ ತಲೆ ತಗ್ಗಿಸೋ ಥರ ಮಾಡಬೇಡಿ. ಇಷ್ಟು ದಿನ ಬೇರೆ ಆಗಿತ್ತು, ಇಷ್ಟು ದಿನ ಒಂದು ಮೂಲೆಗೆ ಸೇರಿಬಿಟ್ಟಿದ್ರಿ ಅಂತ ಅನ್ಕೊಳ್ಳೋಣ. ಗುರಿ ಕಡೆಗೆ ಫೋಕಸ್ ಮಾಡಿ, ಎಲ್ಲರೂ ನಿಮ್ಮ ಕಡೆಗೆ ಫೋಕಸ್ ಮಾಡ್ತಾರೆ ಅವಾಗ. ಇದು ಸತ್ಯ ಹೇಳ್ತಾ ಇದ್ದೀನಿ, ಸುಮ್ಮನೆ ಏನೋ ಕುತ್ಕೊಂಡು ನಾನು ಹೇಳ್ತಾ ಇಲ್ಲ ಸ್ವಾಮಿ, ನಿಜವಾಗ್ಲೂ ಹೇಳ್ತಾ ಇಲ್ಲ. ನಾನು ಹೇಳುವಂಥದ್ದೇನಂತ ಅಂದರೆ, ನೀವು ಗೆಲ್ತೀರಾ, ನಿಮ್ಮಲ್ಲಿ ಎಲ್ಲ ಇದೆ. ನೀವೇನಂದರೆ ಫೇಲ್ಯೂರ್ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ, ಸಕ್ಸಸ್ ಬಗ್ಗೆ ಗಮನ ಹೋಗ್ತಾ ಇಲ್ಲ. ನನ್ನ ಹತ್ರ ದುಡ್ಡಿಲ್ಲ, ಹಿಂಗಾಯ್ತು, ನಾನು ಏನು ಮಾಡಲಿ, ಆಗುತ್ತೋ ಇಲ್ವೋ, ಅವ್ರ ಹತ್ರ ದುಡ್ಡಿದೆ, ನನ್ನ ಹತ್ರ ಇಲ್ಲ. ಬೇಡ, ನಿಮ್ಮಿಂದ ಎಲ್ಲನೂ ಕೂಡ ಆಗುತ್ತೆ. ನೀವು ಮನಸ್ಸು ಮಾಡಿದರೆ ಅಸಾಧ್ಯ ಅನ್ನುವಂಥದ್ದು ಯಾವುದು ಸಹ ಇಲ್ಲ, ಅಸಾಧ್ಯ ಅನ್ನುವಂಥದ್ದು ಯಾವುದು ಸಹ ಇಲ್ಲ. ಏನು ಮಾಡಬೇಕಂತ ಅಂದ್ಕೊಂಡಿದ್ದೀರಾ ಅದನ್ನು ಮನಸ್ಸಿಟ್ಟು ಮಾಡಿ. ನಾನು ಸಹ ರಾಯರಲ್ಲಿ ಪ್ರಾರ್ಥನೆ ಮಾಡ್ತೀನಿ, ನಿಮ್ಗೇನಾದರೂ ಇದು ನನ್ನ ಕನಸಿದೆ, ಇದು ನನ್ನ ಕನಸಿದೆ ಮಹಿಯಣ್ಣ, ನಾನು ಮಾಡ್ತೀನಿ ಅಂತ ಅಂದರೆ ನಾನು ಸಹ ಪ್ರಾರ್ಥನೆ ಮಾಡ್ಕೋತೀನಿ.
ನಾನು ಮಾಡ್ಬೇಕಂತ ಅನ್ಕೊಂಡಿದ್ದೀನಪ್ಪ ಅಂತ ಅಂದರೂ ಕೂಡ ದೊಡ್ಡೋರಾಗಲಿ ಚಿಕ್ಕೋರಾಗಲಿ ಯಾರಾದರೂ ಹೇಳಿದ್ರೆ ಹೇಳಿ ಕಮೆಂಟಲ್ಲಿ, ಇದನ್ನು ನನ್ನ ಗುರಿ ಇದೆ, ಇದರಲ್ಲಿ ನನಗೆ ಯಶಸ್ಸು ಬೇಕು, ನನಗೆ ಆರೋಗ್ಯ ಸಮಸ್ಯೆ ಇದೆ ಅನ್ನೋದ್ರ ಬಗ್ಗೆ ಎಲ್ಲರ ಬಗ್ಗೆ ಕೂಡ ನಾನು ಕೇಳ್ಕೊಂಡಿದ್ದೀನಿ ಹಿಂದಿನ ವಿಡಿಯೋದಲ್ಲಿ. ಇವಾಗ ಗುರಿ ಕಡೆ ಗಮನ ಕೊಡಿ. ಯಾರೆಲ್ಲ ಇವತ್ತಿಂದ ಒಂದು ಬದಲಾಗ್ತೀನಿ ಅಂತ ನೀವು ಅನ್ಕೊಂತೀರೋ, ಇವತ್ತಿಂದ ನಾನು ಮಾಡ್ತೀನಿ ಅಣ್ಣ, ಖಂಡಿತವಾಗ್ಲೂ ಕೂಡ ನೀವು ಹೇಳಿದ ಮೇಲೆ ನನಗೆ ಮಾಡಬೇಕಂತ ಅನ್ನಿಸ್ತಾ ಇದೆ, ನಾನು ಮಾಡ್ತೀನಂತ ಅಂದ್ರಿ ಅಂತ ಅಂದರೆ ಸಂಪೂರ್ಣ ಶ್ರೀರಾಯರು ನಿಮಗೆ ಆಶೀರ್ವಾದವನ್ನು ಕೊಟ್ಟು ಅನುಗ್ರಹ ಕೊಟ್ಟು ಗೆಲ್ಲಿಸ್ತಾರೆ. ಇದರಲ್ಲಿ ಎರಡನೇ ಮಾತೆಲ್ಲ ಸಂದೇಹ ಕೂಡ ಇಟ್ಕೋಬೇಡಿ, ಸಂದೇಹ ಕೂಡ ಇಟ್ಕೋಬೇಡಿ. ನಿಮ್ಮ ಕುಟುಂಬದಲ್ಲಿ ನೀವೇನೂ ಮಾಡಲ್ಲ ಅಂತ ಅನ್ಕೊಂಡಿದ್ರಲ್ಲ, ಏನೇ ಇರಲಿ, ನಿಮ್ಮ ಹತ್ರ ಒಂದು ಚಿಕ್ಕದಾದ ಬಿಸ್ನೆಸ್ ಇರಲಿ, ಒಂದು ಗಾಡಿ ಇರಲಿ, ಒಂದು ಅಂಗಡಿ ಇರಲಿ, ಏನೇ ಇರಲಿ, ಸಂಪೂರ್ಣವಾದಂಥ ಶ್ರೀರಾಯರ ಆಶೀರ್ವಾದ ನಿಮಗೆ ಸಿಗುತ್ತೆ. ಕಷ್ಟಪಟ್ಟು ದುಡ್ದು ಒಂದು ಮಟ್ಟಿಗೆ ಬನ್ನಿ, ನೀವು ಬರ್ತೀರಾ. ನೀವು ನಾನು ಒಂದೇ ಹೇಳ, ನಿಮ್ಮಲ್ಲಿ ಒಂದು ಒಳ್ಳೆ ಮನಸ್ಸು ಎಲ್ಲವೂ ಕೂಡ ಇದೆ, ಸ್ವಲ್ಪ ನೋವುಗಳಿದೆ, ಯಾಕಂದರೆ ಈ ಥರ ಆಗಿದೆ, ಹಿಂಗಾಯ್ತು ಹಂಗಾಯ್ತು ಅಂತ. ಕೆಲವೊಂದು ಕಡೆ ಏನಾಗುತ್ತೆ, ನೀವು ಯಾರ ಹತ್ರ ಸೋಲೋದು ಬೇಡ, ಮನೆಯವ್ರು ಏನಾದರೂ ಹೇಳಿದ್ರೆ ಅವ್ರ ಹತ್ರ ಸೋಲೋದೇನು ಬೇಡ, ನೀವು ದೇವ್ರ ಹತ್ರ ಸೋತ್ಬಿಡಿ. ಶ್ರೀರಾಯರೇ ಹಿಂಗಿದೆ ನನ್ನ ಮನಸ್ಸಲ್ಲೇ, ನಾನು ಯಾರ ಹತ್ರ ನನ್ನ ಸೋಲನ್ನ ನಾನು ಒಪ್ಕೊಳ್ಳೋಕ್ಕೂ ಇದು ಪಡಲ್ಲ ಅಂದರೆ ಅದನ್ನು ಮೇಂಟೈನೇ ಮಾಡಿ, ಒಳ್ಳೇದೇ ಅದು. ಆದರೆ ರಾಯರ ಹತ್ರ ಸೋತ್ಬಿಡೋಣ, ನಾನು ಸೇರೆ ರಾಯರ ಹತ್ರ ಸೋತ್ಬಿಡೋಣ, ರಾಯರೇ ಹಿಂಗಿದೆ ನನ್ನ ಮನಸ್ಸಲ್ಲೇ, ನಾನು ಯಾರ ಹತ್ರ ಏನು ತೋರಿಸ್ಕೊತಾ ಇಲ್ಲ, ಸ್ವಲ್ಪ ಇದರಲ್ಲೇ ಇದ್ದೀನಿ, ಆದರೆ ನಿಮ್ಮ ಹತ್ರ ಸೋಲ್ತಾ ಇದ್ದೀನಿ, ನೀವೇ ನನ್ನ ಕಾಪಾಡಬೇಕು. ಆ ಗತ್ತಲ್ಲೇ ಇರಿ, ಪರವಾಗಿಲ್ಲ, ಬೇಡನಲ್ಲ ನಾನು, ಆ ಗತ್ತಲ್ಲೇ ಇರಿ. ಆದರೆ ನೀವೇನಾದರೂ ಮಾಡಿ, ಅದು ನಿಮ್ಮ ಗತ್ತನ್ನು ಇನ್ನೂ ಹೆಚ್ಚಿಗೆ ಮಾಡುತ್ತೆ. ಇವಾಗೇನು ನೀವು ಇದ್ದೀರಲ್ವಾ, ನಾನು ಯಾರಿಗೂ ಕಮ್ಮಿ ಇಲ್ಲ ಅನ್ನೋದು ನಿಮ್ಮಲ್ಲಿ ಬರಬೇಕು. ಇವತ್ತೇ ನೀವು ಕಣ್ಣೀರು ಹಾಕಿದ್ದೀರಾ, ಒಂದು ಸೋತಿದ್ದೀರಾ ಅಂತ ಜನಗಳು ನೋಡ್ತಾ ಇದ್ದೀರಲ್ಲ, ಅಂಥವ್ರ ಮುಂದೆ ನೀವು ಮೆಟ್ಟಿ ನಿಲ್ಲಬೇಕು. ಇದು ಒಂದೇ ನನ್ನ ಆಸೆ, ಇದು ಒಂದೇ ನನ್ನ ಆಸೆ, ಇದು ಒಂದನ್ನೇ ನೀವು ಮಾಡಿ. ಗೆಲ್ತೀನಿ, ಗೆಲ್ಬೇಕನ್ನೋದು ನಿಮ್ಮಲ್ಲಿ ಇತ್ತು ಅಂತ ಅಂದರೆ, ಇವತ್ತಿಂದ ನಾನು ಬದಲಾಗ್ತೀನಿ ಅನ್ನೋದಿತ್ತು ಅಂತ ಅಂದರೆ ಶ್ರೀರಾಯರು ನಿಮ್ಮನ್ನು ಗೆಲ್ಲಿಸ್ತಾರೆ. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ, ನಗ್ನಾಗ್ತಾ ಇರಿ.